ಮುಂದೆ ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತ ಹೇಳುತ್ತಾ ಆ ಶಿವನಿಗೆ ನಾವು ನಮ್ಮ ಕಾಯಿಯನ್ನು ನೋಡ್ತಾ ಇದ್ದೀವಿ.
ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರಿಗೂ, ಸಾಮಾಜಿಕ ಹೋರಾಟಗಾರಿಗೂ, ಸತ್ಯ ಹೋರಾಟಗಾರಿಗೂ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ವಸಂತ ಗಿಳಿಯಾರ್ ಮತ್ತು ನಮ್ಮ ಸೌಜನ್ಯ ಹೋರಾಟಗಾರರ ಮಧ್ಯೆ ಸಂಭಾಷಣೆ ಆಗ್ತಿದೆ. ಅದನ್ನು ದಯವಿಟ್ಟು ಕೇಳಿಸ್ಕೊಳ್ಳಿ. ಮಧ್ಯೆ ಮಧ್ಯೆ ಅದಕ್ಕೆ ಆನ್ಸರ್ ಕೊಡೋ ಪ್ರಯತ್ನ ನಾನು ಕೂಡ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ನಮಸ್ಕಾರ.
ವಸಂತ್ ಗಿಳಿಯಾರ್ ಅವರಾ?
ಹೌದೌದು.
ಸರ್, ನಾವು ಸೌಜನ್ಯ ಹೋರಾಟಗಾರರು ಸರ್.
ಯಾವುದು?
ಸೌಜನ್ಯ ಹೋರಾಟಗಾರರು
ಯಾರು?
ನಾವು ಸರ್, ಗಜ ಅಂತಂದೇಳ್ಬಿಟ್ಟು.
ಓಕೆ.
ಸರ್, ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ ನೀವು,
ಹೌದು.
ನಿಮ್ಗೆ ಇಡಿಸ್ತಾ ಇದೆಯಾ ಸರ್?
ಹೌದು, ಅದಕ್ಕೆ ಕೊಟ್ಟಿರೋದು.
ಹೌದಾ ಸರ್?
ಹೌದು.
ಮತ್ತೆ ಅಲ್ಲೆಲ್ಲ ಕೊಲೆ ಆಪಾದನೆಗಳು, ಆಮೇಲೆ ಕಡೆಗೆಲ್ಲ ರೇಪ್ ಆಪಾದನೆಗಳು ಬಂದಿದೆ, ಇಂಥವ್ರ ಮೇಲೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ
ಓಕೆ.
ಸರ್. ಈಗ ಮತ್ತೆ ಆಪಾದನೆ ಇದು SIT ತನಿಖೆ ಮಾಡಿದ್ರಲ್ಲ, ಎದಕ್ಕೆ ಮಾಡಿದಾರೆ ಸರ್?
ತನಿಖೆ ಆಗ್ತಿದೆ ಅಲ್ಲ, ತನಿಖೆ ಆಗ್ಲಿಲ್ವಲ್ಲ ಇನ್ನು?
ಆಗ್ತಿದೆ ತಾನೇ? ನೀವು ಸ್ಟೇಟ್ಮೆಂಟಲ್ಲೇ ಅವ್ರ ಮನೆಗೆ ನುಗ್ಗಿ ಹೊಡಿತೀನಿ, ಇವ್ರ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಹೇಳ್ತಿದ್ದೀರಲ್ಲ, ಸಂವಿಧಾನದ ಪ್ರಕಾರ ಅದು ತಪ್ಪು ತಾನೇ ಸರ್?
ಈಗ ಈಗ ಒಂದು ಹೇಳ ನಾನು,
ಹಾಂ, ಹೇಳಿ ಸರ್.
ನನ್ನ ಅಸ್ಮಿತೆ, ನನ್ನ ಶ್ರದ್ಧಾ ಕೇಂದ್ರದ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ನುಗ್ಗು ಹೊಡಿತೀವಿ ಅಂತ ಹೇಳಿದ್ದೀನಿ. ಅದಕ್ಕೆ ಈಗಲೂ ಬದ್ಧತೆ ಇದೆ.
ಸರ್, ಇಲ್ಲಿ ಶ್ರದ್ಧಾ ಕೇಂದ್ರದ ಮೇಲೆ ನಾವು ಹಿಂದೂಗಳೇ.
ನೀವು ಮಾಡಿಲ್ಲ, ನೀವು ಮಾಡಿಲ್ಲ ಅಲ್ಲ, ಒಂದ್ ನಿಮಿಷ.
ನಾವು ಸರ್ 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 ಎಲ್ಲರದು ಹೇಳ್ ಹೇಳಿ ಹೇಳಿ ಹಾಂ ಹೇಳಿ ಹೇಳಿ. ಹಾಂ
ಗಜಾನನವರೇ, ನೀವು ಎಲ್ಲಿಂದ ಮಾತಾಡ್ತಿದ್ದೀರಿ?
ಸರ್, ನಾವು ಎಲ್ಲಿಂದನೇ ಮಾತಾಡುವಲ್ಬೇಕ. ಫಸ್ಟ್ ನಾನು ಹೇಳೋದು ಕೇಳ್ರಿ, ಧರ್ಮಸ್ಥಳದ ಬಗ್ಗೆ ಅಲ್ಲಲ್ಲ, ನಾನು ಒಂದು ಸೆಕೆಂಡ್.
ಅಲ್ಲ,
ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಯಾವುದಾದ್ರೂ ತೊಂದರೆ ಮಾಡಿದ್ದೀವ್ಯಾ ನಾವು ಸೌಜನ್ಯ ಹೋರಾಟಗಾರರು?
ನೀವು ಮಾಡಿಲ್ಲ.
ಯಾರು ಮಾಡಿಲ್ಲ.
ಈಗ ಮಟ್ಟಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಮತ್ತೆ ನೀವು ಹೆಂಗ್ ಬಳಸಿದಿರಿ ಆ ಪದ? ದೊಡ್ಡ ದೊಡ್ಡ ಜಡ್ಜ್ಗಳಿದ್ದಾರೆ ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಜಡ್ಜ್ಗಳಿದ್ದಾರೆ.
ಅಲ್ಲ, ನೀವು ಹೇಳೋದಾದ್ರೆ ಕಾಲ್ ಗಂಟೆ ಸುಮ್ಮನೆ ಇರ್ತೀನಿ, ಮಾತಾಡ್ತಾ ಹೋಗಿ.
ಇಲ್ಲ, ಹೇಳಿ ಸರ್, ನೀವು ಹೇಳಿ
ನೀವು ಮಾತಾಡಕ್ ಫೋನ್ ಮಾಡಿದ್ದೀರಾ, ನಿಮ್ದನ್ನೇ ಹೇಳಕ್ ಫೋನ್ ಮಾಡಿದ್ರೆ ಹೇಳಿ ಫಸ್ಟ್.
ಸರ್. ಆಯ್ತು, ಹೇಳಿ ಸರ್, ನೀವು ಹೇಳಿ.
ಗಿರೀಶ್ ಮಟ್ಟಣ್ಣನವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಅದು ಕೆರೆ ಯೋಜನೆ ಅಲ್ಲ, ಕೆರೆಯುವ ಯೋಜನೆ ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಸರ್,
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ 40% ಬಡ್ಡಿ ಅಂತ ಹೇಳಿ ಹೇಳ್ತಾರೆ.
ಹೌದು ಸರ್.
ಆಯ್ತಾ?
ನಮಸ್ಕಾರ. ಈಗ ವಸಂತ ಗಿಳಿಯಾರು ಹೇಳಿದ್ರಲ್ಲ, ಮಟ್ಟಣ್ಣನವರು ಕೆರೆ ಯೋಜನೆ ಅಲ್ಲ ಕೆರೆಯುವ ಯೋಜನೆ ಹಾಗೆ 40% ಬಡ್ಡಿ ಆಗಿ ಅಂತ. ಹಲೋ ವಸಂತ ಗಿಳಿಯಾರ್ ಸರ್, ನೀವು ಲೆಕ್ಕ ಮಾಡ್ಕೊಳ್ಳಿ. ಬುಕ್ಕ ತಗೊಂಡು ಸುಮ್ಮನೆ ಅವ್ರು ಹೇಳಿದ ಮಾತು ಕೇಳಬೇಡಿ. ನೀವು ಒಂದು ಬುಕ್ಕ ತಗೊಳ್ಳಿ, ಬುಕ್ಕ ತಗೊಂಡು ಕೂತ್ಕೊಂಡು ಲೆಕ್ಕ ಮಾಡಿ. ಲೆಕ್ಕ ಮಾಡಿದ ಮೇಲೆ ನೀವು ಹೇಳಿ 40%, 30%, 10%. ನೋಡಿ, ಆ ಬಡ್ಡಿ ಪೂಜ್ಯರ ಗ್ಯಾಂಗ್ನವರು, ಬಡ್ಡಿ ಪೂಜ್ಯರ ಅಂದ್ಕೊಳ್ಳಿ, ನೀವು ಅಂದ್ಕೊತೀರಲ್ಲ ಬಡ್ಡಿ ಪೂಜ್ಯರ ಅಂದ್ಕೊಳ್ಳಿ, ಅವರು ಏನು ಫ್ರೀ ಕೊಡ್ತಾ ಇಲ್ಲ. ಬ್ಯಾಂಕ್ ಬಡ್ಡಿ ಇರ್ತಕ್ಕಂಥದ್ದು 8%, ಇವ್ರು ಯಾಕೆ 14% ತೊಗೊತಾರೆ? ಇಲ್ಲಿ ಜನಾರ್ದನ ಸೇವೆ ಮಾಡ್ತಿದ್ದಾರಾ, ಜನಗಳ ಸೇವೆ ಮಾಡ್ತಿದ್ದಾರಾ, ಏನೋ ಅವರು ಜೋಬ್ ತುಂಬಿಸ್ಕೊತಿದ್ದಾರಾ? ದೊಡ್ಡದಾಗಿ ಹೇಳ್ತಿದ್ರಲ್ಲ, ದೇವರ ಸೇವೆ, ಜನಾರ್ದನ ಸೇವೆ, ಜನಗಳ ಸೇವೆ, ಜನಾರ್ದನ ಸೇವೆ ಅಂತೇಳಿ ಇದೆಯಲ್ಲ, ಜನಗಳ ಸೇವೆ ಮಾಡ್ತಾ ಇಲ್ಲ, ಜನಗಳ ಲೂಟಿ ಮಾಡ್ತಾವ್ರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ.
ಮತ್ತೆ ಮುಂದೆ ಏನು ಮಾತಾಡ್ತಾರೋ ಅದಕ್ಕೆ ಆನ್ಸರ್ ಕೊಡ್ತೀವಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿನೆಲ್ಲ JCB ನುಗ್ಸಿ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳ್ತಾರೆ.
ಹ್ಞೂ ಸರ್, ಹೇಳಿ ಹೇಳಿ.
JCB ನುಗ್ಸಿ ಅಲ್ಲಿ ಮಂಜುನಾಥ ಅಣ್ಣಪ್ಪನೇ ಸುಳ್ಳು, ಕೈ ಮುಗಿಯುವುದೇ ವೇಸ್ಟ್ ಅಂತಾರೆ.
ಹ್ಞೂ ಹ್ಞೂ
ಅಲ್ಲಿ ಎಲ್ಲ ರಾಕ್ಷಸರಿದ್ದಾರೆ ಧರ್ಮಸ್ಥಳದಲ್ಲಿ ಅಂತ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಎಲ್ಲ ರೆಕಾರ್ಡ್ ಇದೆ, ನಿಮ್ಗೆ ಕಳಿಸ್ಕೊಡ್ತೀನಿ, ವಾಟ್ಸಪ್ ಕೊಡಿ.
ಓಕೆ
ನೋಡಿ ವಸಂತ್ ಗಿಳಿಯಾರವರೇ, ಮಹೇಶ್ ಶೆಟ್ಟರು ಹೇಳ್ತಕ್ಕಂಥದ್ದು ಏನಂದರೆ JCB ನುಗ್ಸಿ ಅಂತ ಹೇಳ್ತಾ ಇಲ್ಲ. ಅಲ್ಲಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇರುವುದೇ ಸತ್ಯವಾದರೆ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಕೊಡ್ತಿದ್ದ, ಇಲ್ಲಾಂದರೆ ಇಲ್ಲ, ಇದ್ದು ವೇಸ್ಟ್ ಅಂತ ಹೇಳ್ತಿರೋದು. ಅಲ್ಲೇನು ಅನ್ಯಾಯಗಳು ನಡೀತಿದಾವಲ್ಲ, ಅದಕ್ಕೆ ನ್ಯಾಯ ಕೊಡ್ತಕ್ಕಂಥ ದೇವರು ಇಲ್ಲದ ಮೇಲೆ ನಮ್ಗೆ ಯಾಕೆ ದೇವರು ಬೇಕು ಎಂಬ ಒಂದು ಉದ್ವೇಗದಿಂದ ಹೇಳ್ತಿರ್ತಕ್ಕಂಥದ್ದು. ನಿಜವಾಗ್ಲೂ JCB ನುಗ್ಗಿಸ್ಬೇಕಂತ ಆ ಅರ್ಥದಲ್ಲಿ ಹೇಳಿಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಒಂದು ಕಡೆ ತನಿಖೆ ಮಾಡೋಕ್ಕೆ ಹೋಗಬೇಡಿ ನೀವು, ಎರಡು ಸೈಡು ಯೋಚನೆ ಮಾಡಿ.
ಓಕೆ, ಇದೇ ವಾಟ್ಸಪ್.
ಇದನ್ನ ಇಂಥದ್ದನ್ನ ಹೇಳುವವರಿಗೆ ನಾವು ಹೊಡಿತೀವಿ ಅಂತ ಇನ್ ಶುರು ಮಾಡಿದ್ದೀವಿ. ಈಗ ಇದೇನು ಗೊತ್ತಾ, ನಾವು ಸುಮ್ಮನೆ ಇದ್ದು ಈಗ ಶಿಶುಪಾಲನ 99 ತಪ್ಪುಗಳನ್ನ ಪರಮಾತ್ಮ ನೋಡ್ತಾ ಇದ್ದ, 100ನೇ ತಪ್ಪು ಮಾಡುವ ತನಕ ಕಾಯ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಈಗ ಕಂಸ 7 ಮಕ್ಕಳನ್ನು ಕೊಂದ, 8ನೇ ಮಗು ಬಂದು ಕಂಸನನ್ನ ಕೊಂದ.
ಹ್ಞೂ ಹ್ಞೂ
ಸಹನೆ ಅತಿಯಾದ್ರೆ ಅದು ದೌರ್ಬಲ್ಯ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ನಾನು ನಿಮ್ಗೆ ಹೇಳ್ತೀನಿ, ಗಜಾನನ ಅವ್ರ ಮೇಲೆ ಒಂದೇನೋ ಒಂದು ಆರೋಪ ಇದೆ ಅಂತಾದ್ರೆ ಸಂವಿಧಾನದತ್ತವಾಗಿ ತನಿಖೆ ಆಗಬೇಕು, ಹೌದಾ?
ಹ್ಞೂ ಹ್ಞೂ
ಒಪ್ಕೋತೀರಾ?
ಹೌದು.
ಒಪ್ಪಿಗೆ ಆಗಿ ತೀರ್ಪು ಬಂದ ಮೇಲೆ ನೀವು ಅಪರಾಧಿಯ ನಿರಪರಾಧಿ ಅನ್ನೋದು ನ್ಯಾಯ ನಿಷ್ಕರ್ಷೆ ಆಗುವಂಥದ್ದು, ಒಪ್ಕೊಳ್ತೀರಾ?
ಹೌದು ಹೌದು.
ಆಗೋದ್ಕಿಂತ ಮೊದಲೇ ಧರ್ಮಸ್ಥಳ ಕಾಮಾಂದ ಕಾವಂದ ಅನ್ನೋದು ನಾವು ಬಹಳ ಭಕ್ತಿ ಗೌರವದಿಂದ ವಾಚಿಸುವಂತ ಒಂದು ಪದ.
ಹ್ಞೂ
ಅದು ಒಂದು ಪೀಠ, ಅದೊಂದು ಗೌರವ, ಅದೊಂದು ಪದವಿ.
ಹ್ಞೂ ಹ್ಞೂ
ಇಡೀ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಮಾಡ್ಲಿಕ್ಕಂತ ಹೇಳಿ ನೂರಾರು ಕೋಟಿಯನ್ನ ಇವತ್ತು ವ್ಯವಸ್ಥೆ ಇರುವಂತ ಸಂಸ್ಥೆ ಧರ್ಮಸ್ಥಳ.
ಹ್ಞೂ
ಇವತ್ತು ನಿಮಗೆ ಗಜಾನನ
ಅಲ್ಲ ರೀ ವಸಂತ್ ಗಿಳಿಯಾರ್ ಅವರೇ, ನೂರಾರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದಾರೆ ಅಂತ ಹೇಳ್ತಾರಲ್ಲ, ಅವ್ರ ಅಪ್ಪನ ಮನೆ ಆಸ್ತಿ ಏನಾದ್ರು ಮಾರಿ ಹಾಕಿದಾರ? ಅಲ್ಲಿ ನಾವು ಹಾಕಿರ್ತಕ್ಕಂಥ ದುಡ್ಡು, ಉಂಡಿ ದುಡ್ಡನ್ನು ತಗೊಂಬಂದು ಹಾಕಿರ್ತಕ್ಕಂಥದ್ದು. ಬ್ಯಾಂಕಲ್ಲಿ 8% ಲೋನ್ ತಗೊಂಡು ಈ ಥರ ಗೋಲ್ಮಾಲ್ ಮಾಡ್ತಿದ್ದಾರೆ. ಇದನ್ನ ಫಸ್ಟ್ ತಿಳ್ಕೊಳ್ಳಿ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಏನೋ ಒಂದು ಬುರುಡೆ ಬಿಡಬೇಡಿ. ಹೌದು, ಅವರು ವಿದ್ಯಾಸಂಸ್ಥೆಯಲ್ಲಿ ಯಾರಿಗೆ ಫ್ರೀ ಕೊಟ್ಟಿದ್ದಾರೆ? ವಿದ್ಯಾದಾನ ಮಾಡಿದಾರಾ? ಎಲ್ಲ ದುಡ್ಡು ಇಸ್ಕೊಂಡೇ ಮಾಡ್ತಿರೋದು. ಅದನ್ನ ಅರ್ಥ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ತನಿಖೆ ಮಾಡಿ. ಹಾಂ, ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಏನೋ ಬಿಲ್ಡಪ್ ತೊಗೊಂಬಕ್ಕೆ ಹೋಗ್ಬೇಡಿ. ಕೆರೆ ಅಭಿವೃದ್ಧಿಗೆ ಎಷ್ಟು ಕೋಟಿ ತೊಗೊಂಡಿದ್ದಾರೆ, ಮತ್ತು ತಿರ್ಗಾ ಸರಾಯಿ ಕುಡಿಯೋದನ್ನು ನಿಲ್ಲಿಸ್ತೀವಿ, ಅದಕ್ಕೆ ಎಷ್ಟು ಕೋಟಿ ಲೂಟಿ ಮಾಡಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ತನಿಖೆ ಮಾಡಿ. ನಿಮ್ಗೆ ಡಾಕ್ಯುಮೆಂಟ್ ಕಳಿಸ್ತೀವಿ, ಬೇಕಾದ್ರೆ ನಾನು ಬೇಕಾದ್ರೆ ಕಳಿಸ್ತೀನಿ. ಸರಿಯಾಗಿ ಮಾತಾಡಿ ಸರ್.
ಅವರೇ, ಹಿಂದೆ ಊಟಕ್ಕೆ ಗತಿ ಇಲ್ದಿದ್ದ ಕಾಲದಲ್ಲಿ ಜನರನ್ನ ಕರೆದು ಜನರಿಗೆ ಮುಡಿ ಅಕ್ಕಿ ಅಂತನೋ ಜನರ ಮನೆಗೆ ಅಕ್ಕಿಯನ್ನ, ಕಾಯಿ, ತೆಂಗಿನಕಾಯಿಯನ್ನ ಕೊಟ್ಟು ಈ ತೆಂಗಿನ ಬೆಳೆ ಮಾಡಿ ಅಂತೇಳಿ ಇಲ್ಲಿ ನಮ್ಗೆ ವ್ಯಾವಹಾರಿಕ ಬೆಳೆಯನ್ನ ಹೇಳ್ಕೊಟ್ಟವರು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು.
ಹೇಳಿ ಹೇಳಿ. ಹ್ಞೂ ಹ್ಞೂ ಹ್ಞೂ
ಕುಡ್ಕೊಂಡು ರಸ್ತೆಯಲ್ಲಿ ಬೀಳ್ತಾ ಇದ್ದ ಸಾವಿರಾರು ಜನರನ್ನ ತಗೊಂಡು ಬಂದು ಮದ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಅವರ ಬದುಕಲ್ಲೆಲ್ಲ ಇವತ್ತು ಒಂದು ಬಹಳ ಗೌರವದ ಜೀವನ ಸಿಗುವ ಹಾಗೆ ಮಾಡಿ ಧರ್ಮಸ್ಥಳದವರು.
ಓಕೆ, ಒಂದು ಪಾಯಿಂಟ್ ಪಾಯಿಂಟ್ ಒನ್ ಪಾಯಿಂಟ್ ನಾನು ಹೇಳೋದು ಕೇಳಿ.
11,000
ಮಧ್ಯವರ್ತ ಶಿಬಿರ ಏನು
ಅಲ್ರಿ ವಸಂತ್ ಗಿಳಿಯಾರ್ ಅವರೇ, ಮಧ್ಯವರ್ತ ಶಿಬಿರ ಮಾಡಿ ಕುಡುಕರನ್ನ ಬಿಡಿಸಿದ ಅಂತ ಹೇಳ್ತಾ ಇದ್ದೀರಿ, ಕುಡಿಯೋದನ್ನ ಬಿಡಿಸಿದ್ರಿ, ಅದಕ್ಕೆ ಸರ್ಕಾರದಿಂದ ಲೂಟಿ ಮಾಡಿದ್ರೆ ಅದು ಬಿಟ್ಬಿಡಿ. ಇನ್ನು ಏನು ಹೇಳಿದ್ರಿ, ಬದುಕಲು ಜೀವನ ಮಾಡಲು ಕಟ್ಕೊಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಿದ್ರಲ್ಲ, ಅದೇನು ಪುಕ್ಷಟೆ ಕಟ್ಕೊಟ್ಟಿಲ್ಲ, ಅಕ್ರಮ ಬಡ್ಡಿ ದಂಡಿಸ್ತಾ ಇದ್ದಾರೆ, ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯದ ತುಂಬ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಅದ್ರ ಬಗ್ಗೆ ಮಾತಾಡಿ. ಈ ಥರ ನೀವು ಸುಳ್ಳು ಸುಳ್ಳು ಹೇಳಕ್ಕೆ ಹೋಗ್ಬೇಡಿ. ಸರ್ಕಾರದಿಂದ ಸಮೇತ ಕೋಟಿಗಟ್ಟಲೆ ಲೂಟಿ ಮಾಡ್ತಾವ್ರೆ.
ಮಾಡ್ತಿದ್ರಲ್ಲ, ಆ ಶಿಬಿರದೊಳಗೆ ನಾನು ಸೇರಿದ್ದೀನಿ.
ಹ್ಮ್ ಹ್ಮ್
ಹೇಳಿ ಹೇಳಿ ಆಯ್ತಾ? ಅದಕ್ಕೆ ಪೆನಲ್ಟಿ 600 ರೂಪಾಯಿನ 500 ರೂಪಾಯಿ ಕಟ್ತಾ ಇದ್ವಿ. ನಾನು 2015ರಲ್ಲಿ ಸೇರಿದ್ದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? ಸರ್ಕಾರದಿಂದ 73 ಲಕ್ಷ ಯಾಕೆ ಕೇಳಿದ್ರು ಅವರು? ಅದು ಒಂದು ಫಾರಂ ಬಿಟ್ಟಿದ್ರಲ್ಲ,
ಎಲ್ಲಿ ಏನು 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 ಯಾವ್ದು ಕೇಳಿದ್ದದು? ನಂಗೆ ಕಳ್ಸ್ಕೊಡಿ ಅದನ್ನ.
ಅದೇ ಮಧ್ಯವರ್ಧ ಶಿಬಿರ, ಇದು ಶಿಬಿರಾರ್ಥಿ ಮಾಡ್ತೀವಂತಂದು ಹೇಳ್ಬಿಟ್ಟು
ಹಾ,
ಅದಕ್ಕೆ 73 ಲಕ್ಷ ಸರ್ಕಾರದಿಂದ ಘೋಷಣೆ ಆಗಿದೆಯಲ್ಲ, ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತಂದು ಸರ್ಕಾರದಿಂದ ಒಂದು ಲೆಟ್ರ್ ತಗೊಂಡಿದ್ರಲ್ಲ.
ಹಾ, ಆಯ್ತು, ಅದೊಂದು ದಾಖಲೆ ನನಗೆ ಕೊಡಿ ನೀವು. ನನಗೆ ಕೊಡಿ.
ಆಯ್ತಾಯ್ತು, ಕೊಡ್ತೀನಿ, ಒಂದು ಸೆಕೆಂಡ್ ರೀ. ಆಮೇಲೆ ಕಡೆ ನಮ್ಮ ಹಿಂದೂಗಳು, ನಾವು ಹಿಂದೂಗಳೇ, ಹಿಂದೂಗಳನ್ನ ಎತ್ಕಟ್ಟ ಕೆಲಸ ನೀವು ಮಾಡ್ತಾ ಇದ್ದೀರಾ ಸ್ಟೇಟ್ಮೆಂಟಲ್ಲಿ. ಹೆಂಗೆ ಗೊತ್ತಾ?
ಅಲ್ಲ, ನಾನು ಕೇಳಿದ್ದಕ್ಕೆ ಉತ್ತರ ಇದೆಯಾ?
ತಡಿ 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 ತಡಿ. ಈಗ ನೀವು ಹೇಳಿದಕ್ಕೆಲ್ಲ ನೋಡಿ ಗಿಳಿಯಾರವರೇ, ವಸಂತ್ ಗಿಳಿಯಾರವರೇ, ನಾನು ಫಸ್ಟ್ ಬಾಗಿ ಮಾತಾಡ್ತಿದ್ದೀನಿ, ನೀವು ಹೇಳೋವರೆಗೆ ನಾನು ಕೇಳಿಸ್ಕೊಂಡಿದ್ದೀನಿ, ನಾನು ಹೇಳೋವರೆಗೆ ನೀವು ಕೇಳಿಸ್ಕೊಳ್ಳಿ.
ಉತ್ತರ ಇದೆಯಾ?
ನಿಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ ತೋರಿಸ್ಬೇಕು.
ಅವ್ರಿಗೆ ಹೊಡಿಯೋದು ಹೇಳಿದ್ನಲ್ಲ, ರೆಕಾರ್ಡ್ ಇದೆ.
ಆಯ್ತು ಆಯ್ತು ಆಯ್ತು, ಹೊಡಿತೀರಿ. ಹೊಡಿವಂತ್ರಿ ಎಲ್ಲ. ಇದು SIT ಆದಮೇಲೆ ಎಲ್ಲರನ್ನೂ ಹೊಡಿವಂತ್ರಿ. ಆಮೇಲೆ ಕಡೆ ಇದೇ ನಮ್ಮ ಮಾನ್ಯ ನಮ್ಮ ಗುರುಗಳಾದಂಥ ಪೂಜ್ಯರು ಯಾರು, ವೀರೇಂದ್ರ ಹೆಗ್ಗಡೆ ಅವರು, ಇದಿಷ್ಟೆಲ್ಲ SIT ತನಿಖೆ ಆಗೋದಕ್ಕಿಂತ ಮುಂಚೆಗೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ, ನಿಮ್ಮ ಜೊತೆ ನಿಲ್ತೀನಿ ಅಂತಂದು ಯಾಕೆ ಹೊರಗಡೆ ಬರಲಿಲ್ಲ?
ಹಾ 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 ಅಲ್ಲ, ಪತ್ರಿಕೆ ಹೇಳಿಕೆ ಅವರು ವಕ್ತಾರರು ಕೊಟ್ಟಿದ್ದಾರಲ್ಲ ಧರ್ಮಸ್ಥಳದಿಂದ.
ಗುರುಗಳೇ, ವಸಂತ್ ಗಿಳಿಯಾರವರೇ, ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಿಟ್ಟರು ಸನೆಗೂ ಅದು ವ್ಯೂಸ್ ಹೋಗುತ್ತೆ, ಸಾವಿರಾರು ಲೈಕ್ ಬರುತ್ತೆ. ಇದೇ ನಿಮ್ಮ ಪರಮ ಪೂಜ್ಯರು ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತಲ್ಲ.
ನಿಮ್ಗೆ CBI ತನಿಖೆಗೆ ಪತ್ರ ಬರ್ದದ್ದು ಯಾರು?
ಅಲ್ಲ ಗುರು, CBI ಸೌಜನ್ಯನ ಕೇಸು CBI enquiry ಮಾಡಬೇಕಾದ್ರೆ ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ನೀವೇ ಅಲ್ಲ ತಂದಿದ್ದು.
ಅಲ್ಲಲ್ಲ, ನಿಮ್ಗೆ ಏನ್ ಮಾಹಿತಿ ಇಲ್ಲ ಗಜಾನನ್ ಅವ್ರೆ, ಇಲ್ಲಿ ಬನ್ನಿ. ನೀವು ಭಾಷಣ ಕೇಳ್ಕೊಂಡು ಯೂಟ್ಯೂಬಿನ ವಿಡಿಯೋ ನೋಡ್ಕೊಂಡು ಯಾರು ಸ್ಟೇಟ್ಮೆಂಟ್ ತಂದಿದ್ದು?
ಬ್ರದರ್ 2000, ನಾನು ಹೇಳೋದು ಪೂರ್ತಿ ಕೇಳಿ, 2015ರಿಂದ ನಾನು ಹೋರಾಟ ಮಾಡ್ತಿದ್ದೀನಿ ಸೌಜನ್ಯ ವಿಚಾರವಾಗಿ.
ಅದೇ ಇದೆ, ತಲೆಯಲ್ಲಿ ವಿಷಯ ಗೊತ್ತಿಲ್ಲದೆ ಹೋರಾಟ ಮಾಡಿದ್ರೆ ಹಿಂಗೆ ಆಗೋದು.
ಬ್ರದರ್ ಆಯ್ತ್ರಿ.
ಯಾರು ಸ್ಟೇಟ್ಮೆಂಟ್?
ವಸಂತ್ ಗಿಳಿಯಾರ್ ಅವರೇ, ಸೌಜನ್ಯ ವಿಚಾರದಲ್ಲಿ ಸಂತೋಷ್ ರಾವ್ 3 ದಿನ ಮುಂಚಿತವಾಗಿ ಅರೆಸ್ಟ್ ಆಗಿದ್ದಾನೆ. ಸೌಜನ್ಯ ರೇಪ್ ಅಂಡ್ ಹತ್ಯೆ ಆಯಿತಲ್ಲ, ಅದಕ್ಕಿಂತ ಮುಂಚಿತವಾಗಿ ಅರೆಸ್ಟ್ ಆಗಿದ್ದಾನೆ. ಅಂದರೆ ಇವ್ರು ಪೊಲೀಸರು ತಗೊಂಡೋಗ್ಬಿಟ್ಟಿದ್ರ, ನೀನು ರೇಪ್ ಮಾಡಿ ಸಾಯಿಸಪ್ಪ ಅಂತ. ಅದ್ರ ಬಗ್ಗೆ ಮಾತಾಡಿ ನಿಮ್ಮದು.
ನೀನು ಲೋಫರ್ ಅಂಬೋದು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತೈತೆ, ಇದನ್ನ ಅರ್ಥ ಮಾಡ್ಕೊಂಡು ಮಾತಾಡಿ.
ಇಲ್ಲ, ವಿಚಾರ ಗೊತ್ತಿಲ್ಲಲ್ಲ, ನಿಮಗೆ ಗೊತ್ತಿದೆಯಲ್ಲ, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಹೇಳ್ತೀನಿ ಅಲ್ಲ, ಹೇಳ್ತೀನಿ, ಅದೇ ಕೇಳಿದಿರಲ್ಲ
ಗಿರೀಶ್ ಮಟ್ಟಣ್ಣನಿಂದ ಅಲ್ಲ ಗಿರೀಶ್ ಮಟ್ಟಣ್ಣನಿಂದ ಯಾರಿಲ್ಲ ಅನ್ಕೊಂಡು ಅವ್ರ ಬಗ್ಗೆನೇ ನೀವು ಪದೇ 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 ಇದು ಮಾಡ್ತಿದ್ದೀರಲ್ಲ.
ರೇ. ಗಿರೀಶ್ ಮಟ್ಟಣ್ಣನ ಹಿಂದೆ ಯಾವನೇ ಇರಲಿ, ಅವನು ಅವನಿಗೆ ಅವನುಂಟಲ್ಲ, ಅವನು ನಮ್ಮ ಕರಾವಳಿಗೆ ಬಂದು ನಮ್ಮ ಕರಾವಳಿಯ ಜನರ ಮನಸ್ಸನ್ನು ಹಾಳು ಮಾಡಿದ್ದಾನೆ.
ಹ್ಮ್ ಹಾ ಹಾ
ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೋರಾಟ ಮಾಡಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ, ಅದನ್ನ ನಾನು ತಪ್ಪಂತ ಹೇಳೋದಿಲ್ಲ, ಅವ್ರು ಮಾಡಿದ್ದಾರೆ.
ಹಾ ಹಾ
ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಅವರನ್ನು ದಿಕ್ಕು ತಪ್ಪಿಸಿ ಸುಳ್ಳು ಸುಳ್ಳು ಕ್ರಿಮಿನಲ್.
ಹ್ಮ್ ಹ್ಮ್
ಆ ಗಿರೀಶ್ ಮಟ್ಟಣ್ಣನ ಹೆಸರೇನು? ಹುಸಿ ಬಾಂಬ್ ಮಟ್ಟಣ್ಣ ಅಂತ. ಅವನು ಹುಟ್ಟಿದ್ದೇ ಹುಸಿಯಿಂದ.
ಹೌದು.
ಲೋಫರ್ ವಸಂತ್ ಗಿಳಿಯಾರ್, ಗಿರೀಶ್ ಮಟ್ಟಣ್ಣನವರು ಹುಸಿ ಬಾಂಬ್ ಬಿಟ್ಟಿದ್ದು ಎದಕ್ಕೆ? ಇಲ್ಲಿ ವ್ಯವಸ್ಥೆ ಸರಿಯಿಲ್ಲ ಅಂತೇಳಿ. ಇದನ್ನ ಅರ್ಥ ಮಾಡ್ಕೊಳ್ಳೋ ಲೋಫರ್. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಏನೋ ಪುಂಗ್ ಬೇಡ. ಗಿರೀಶ್ ಮಟ್ಟಣ್ಣನವರು ದಾಖಲೆಯ ಪ್ರಕಾರ ಮಾತಾಡ್ತಕ್ಕಂಥದ್ದು, ಅದನ್ನ ಅರ್ಥ ಮಾಡ್ಕೊ, ಸರ್ಕಾರಿ ದಾಖಲೆ ಪ್ರಕಾರ. ಅದನ್ನ ಬಿಟ್ಬಿಟ್ಟು ಏನೋ ಪುಂಗು ಬೇಡ ನೀನು. ನಮ್ಮ ಹೋರಾಟಗಾರರು ತಕ್ಕ ಉತ್ತರ ಕೊಟ್ಟಿದ್ದಾರೆ, ನಾವು ಕೂಡ ತಕ್ಕಂತೆ ಉತ್ತರ ಕೊಡ್ತಾ ಇದ್ದೀವಿ, ಕೇಳಿಸ್ಕೊಳ್ಳೋ ಲೋಫರ್. ನಿನಗೆ ಈ ವಿಡಿಯೋ ಮಾಡ್ತಿರೋದು.
ನೀವು ಕರೆಕ್ಟ್ ಹುಟ್ಟಿದ್ದೀರಾ,
ಅಲ್ಲ ಮತ್ತಿನ್ನೇನ್ರಿ ಗಿರೀಶ್ ಮಟ್ಟಣ್ಣ ಏನ್ರಿ ಅವನೊಬ್ಬ, ಅವನ್ ಲೋಫರ್ ಅವನು ರೇ.
ಬೇರೆ ಯಾರಲ್ಲ. ಒಂದು ನಮ್ಮ ಸಮುದಾಯ ಇದೆ, ನೋಡಿ ಮಾತಾಡಿ ಗಿಳಿಯಾರವ್ರೆ, ನೋಡಿ ಮಾತಾಡಿ.
ಏ ಏ ಅವನೊಬ್ಬ ಥರ್ಡ್ ಕ್ಲಾಸ್ ರೀ ಗಿರೀಶ್ ಮಟ್ಟಣ್ಣನವ್ರು. ಏನ್ ನೋಡಿ ಮಾತಾಡಿ, ಏನ್ ಮಾಡ್ಕತ್ತೀರ ನೀವು ಗಜಾನನ?
ಅಲ್ಲ, ನೀನ್ ಒಳ್ಳೆ ಕ್ಲಾಸಾ?
ಏಯ್ ನೀನ್ ಬಾರಪ್ಪ, ನೀನ್ ಬಾರೋ ನೀನು, ನೀನ್ ಸುಮ್ಮನೆ ಗಿರೀಶ್ ಮಟ್ಟಣ್ಣಂಗೆ, ಏಯ್ ಗಿರೀಶ್ ಮಟ್ಟಣ್ಣಂಗೆ ಎಸ್ಕಾರ್ಟ್ ಕೊಟ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ.
ಅಲ್ಲಲ್ಲ ಅಲ್ಲ, ನೀನ್ ಒಳ್ಳೆ ಕ್ಲಾಸಾ? ಅಲ್ಲಲ್ಲ, ನಾನ್
ಅವ್ನು ಯಾವನ ನಮ್ಗೆ ತಗಡ ಅವ್ನು, ನಾವು ಅವನಿಗೇನು ಕೇರ್ ಮಾಡಲ್ಲ. ನೀನ್ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ಹೇಳ್ತೀಯಾ?
ಅಲ್ಲ, ನಾವು ಅಲ್ಲ ಬ್ರದರ್ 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 ನೋಡಿ, ಸಮಾಧಾನದಿಂದ ಮಾತಾಡಿ.
ಕೇಳ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೋರಾಟ ಮಾಡಿದ್ದಾರೆ, ಅವರಿಗೆ ಬಹುಶಃ ಅದು ತಪ್ಪು ಮಾಹಿತಿ ಇರಬಹುದು, ಹೋರಾಟ ಅದು ಬೇರೆ.
ಹಾ
ಅವರ ದಿಕ್ಕು ತಪ್ಪಿಸಿದ ಗಿರೀಶ್ ಮಟ್ಟಣ್ಣನವರು. ಅವನಿಗೆಲ್ಲೂ ಏನು ಗತಿ ಇರಲಿಲ್ಲ, ಬಿಜೆಪಿ ಎಲ್ಲೂ ಹೊರಗಾಕ್ಬಿಟ್ರು, ಇಲ್ಲಿ ಬಂದ್ಬಿಟ್ಟು ತಟ್ಟೆ ಹಿಡ್ಕೊಂಡು ಬಂದಿದ್ದಾನೆ.
ಹಾ ಏಕೆ ಏನ್ ನಿಮ್ಮ ಹತ್ರ ಬಂದಿದ್ರಾ ಭಿಕ್ಷೆ ಬೇಡಕ್ಕೆ?
ಆಯ್ತಾ? ಮತ್ತೇನು ಗಿರೀಶ್ ಮಟ್ಟಣ್ಣ ಯಾವನ್ರಿ ಅವನು? ಸುಮ್ಮನೆ ಹೋಗಿ ಹೇಳ್ರಿ.
ಅಯ್ಯ ಗಿಳಿಯಾರ್ ಯಾವನ್ರಿ? ನಾನು ಒಂದ್ ಮಾತು ಕೇಳ್ತೀನಿ. ಅಲ್ಲ ನೀವು
ಅವನಿಗೆ ನೆಕ್ಸ್ಟ್ ಒದೆನೆ ಬೀಳೋದು ಬರ್ದಿಟ್ಕೊಳ್ಳಿ, ಹೇಳಿ ಅವನಿಗೆ ಒದೆನೆ ಹಾಕ್ತೀವಿ ಅವನಿಗೆ.
ಅಲ್ಲ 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 ಅಲ್ಲ, ನೀವು ಬರೇ ಮುಟ್ಟಿ ನೋಡಿ ಸಾಕು.
ಅಲ್ಲ ಬರ್ಲಿ ಅವನು, ಬಂದು ಮುಟ್ ನೋಡಿ, ನೀನು ಮುಟ್ಟಿ ಅವನು ಜೊತೆಗೆ ಬಂದವರಿಗೂ ತಟ್ಟಿ ಕಳ್ಸೋದು ನಾವು.
ಆಯ್ತಾಯ್ತು, ತಟ್ಟುವಂತ್ರಿ. SIT ತನಿಖೆ ಆಗಿದೆಯಲ್ಲ, ತಟ್ಟುವಂತ್ರಿ ಆಯ್ತಾ?
ಆಯ್ತು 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 ಆಯ್ತು
ಬೇರೆ ಯಾರಲ್ಲ, ಗಿರೀಶ್ ಮಟ್ಟಣ್ಣ ಬೇರೆ ಯಾರಲ್ಲ, ನಮ್ಮ ಅಣ್ಣನೇ. ಮುಟ್ಟಿ ನೋಡುವಂತ್ರಿ ಆಯ್ತಾ?
ಅಣ್ಣ, ಆಯ್ತು, ನಿನ್ನ ಅಣ್ಣಂಗೆ ಹೊಡೆದು ಕಳಿಸ್ತೀವಿ.
ನೋಡ್ರಿ ಗಿಳಿಯಾರವ್ರೆ, ಯಾರಿಗೆ ಅಲ್ಲಲ್ಲ ನೋಡಿ ವಸಂತ್ ಗಿಳಿಯಾರವ್ರೆ, ಯಾರಿಗಾದ್ರೂ ಫಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಹಾಂ ಹಾಂ ರೆಸ್ಪೆಕ್ಟ್ ನೀನು ಗುರು ಅಲ್ಲ, ನೀನು ಗುರು ಅಂತ ಹೇಳಿ ಹೇಳೋದಕ್ಕೆ ನಿನಗೆ ನೀನು ಅಂತಿದ್ದೀನಿ.
ಇವತ್ತು ನಮ್ಮ ಅಣ್ಣ, ಓಯ್ ನಮ್ಮ ಅಣ್ಣ ಆತ, ಸ್ವಂತ ನಮ್ಮ ಅಣ್ಣನೇ.
ಇರ್ಲಿ, ಯಾವ ಅಣ್ಣ ಇದ್ರು ಅವನಿಗೆ ಬೊದೆ ಬೀಳ್ತವೆ. ಅವನೊಬ್ಬ ಕ್ರಿಮಿನಲ್ಲು, ಈ ಸಮಾಜ ಹಾಳು ಮಾಡ್ತಾ ಇರುವಂತ ಕಮ್ಯುನಿಸ್ಟ್ ಜೊತೆಗೆ ಡೀಲ್ ಮಾಡ್ಕೊಂಡು ಅವ್ನು ಕಿಗ್ಗದಲ್ಲಿ ರೆಸಾರ್ಟ್ ಮಾಡ್ಕೊಂಡು ಎಕರೆಗಟ್ಟಲೆ ಜಾಗ ತಗೊಂಡು ಕೋಟಿಗಟ್ಟಲೆ ಇದ್ರಲ್ಲಿ ಕೊಳ್ಳೆ ಹೊಡ್ಕೊಂಡು.
ಹಾ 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 ಇಡಿ ದಾಳಿ ಮಾಡ್ಸಲ್ಲ, ನಿನಗೆ ಆ ದಮ್ಮಿದ್ರೆ ಇಡಿ ದಾಳಿ ಮಾಡ್ಸಲ್ಲ. ಅವ್ರು ಏನೋ ತಪ್ಪು ಮಾಡಿದ್ರೆ ಇಡಿ ದಾಳಿ ಇದೆಯಲ್ಲ, ಮಾಡ್ಸು.
ನೋಡೋ, ಸದ್ಯ ಒಂದು ವಾರದಲ್ಲಿ ನಿನಗೆ ರಿಸಲ್ಟ್ ಗೊತ್ತಾಗತ್ತೆ ಬ್ರದರು.
ಬ್ರದರು, ಇಡಿ ದಾಳಿ ಮಾಡಿಸ್ರಿ ಅಂತ ತಪ್ಪು ಮಾಡಿದ್ರೆ ಇಡಿ ದಾಳಿ ಮಾಡಿಸ್ರಿ, ಬ್ಯಾಡ ಅಂದ್ರೆ ಯಾರು ನಿಮ್ಗೆ?
ಅಲ್ಲ, ನೀನು ಅವನು ಹೇಳಿದ್ದ ಅವ್ನು 40% ಬಡ್ಡಿ ಅಂದಲ್ಲ, ಅವನ ಅಪ್ಪಂಗೆ ಹುಟ್ಟಿದ್ದು ಅದನ್ನು ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನ ಹತ್ರ.
ನಾನೇ ಕಟ್ಟಿದ್ದೀನಿ ಬ್ರದರ್.
ಅಲ್ಲ, ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದ್ದು ಹೌದಾದ್ರೆ 40% ಬಡ್ಡಿ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳ್ತಾವನ
ಹಾಂ
ಲೇ ವಸಂತ, ನೀನು ನಿನ್ನ ಅಪ್ಪನಿಗೆ ಹುಟ್ಟಿದ್ಯೋ ಅದು ತಿಳ್ಕೊಳ್ಳೋ, ನಿಮ್ಮ ಅಮ್ಮನ ಕೇಳಿ ತಿಳ್ಕೊ. ಇನ್ನೊಬ್ಬರ ಬಗ್ಗೆ ಮಾತಾಡೋ ಹೊತ್ತಿನಾಗೆ ಸ್ವಲ್ಪ ಕಾಮನ್ ಸೆನ್ಸ್ ಇರಲಿ. ಗಿರೀಶ್ ಮಟ್ಟಣ್ಣನವರು 40% ಅಂತ ಹೇಳಿದಾರಲ್ಲ, ಅದು ಸತ್ಯ. ಅದು ನಾನು ಲೆಕ್ಕ ಕೊಡ್ತೀನಿ ಲೇ ಲೋಫರ್. ಸೆಂಟ್ರದಲ್ಲಿ ತಗೊಂತಾರೆ ದುಡ್ಡನ್ನ, ವಾರ ವಾರ ತಗೊಳ್ತಿರೋದು ಅದೇ ಮೀಟ್ರ್ ಬಡ್ಡಿ ದಂಧೆ. ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ ಲೋಫರ್. 14% ಬಡ್ಡಿ, 8% ಬಡ್ಡಿ ಇರ್ತಕ್ಕಂಥದ್ದು, 14% ಹೆಂಗೆ ತಗೊಂಡ ಇದನ್ನ ತಿಳ್ಕೊಳ್ಳೋ ಲೋಫರ್ ಲೂಚ.
ಅಲ್ಲ, ಅದನ್ನ ಅವನ ಅಪ್ಪಂಗೆ ಹುಟ್ಟಿದ್ದು ಅದ್ರ ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನಿಗೆ, ಸಾಬೀತ್ ಮಾಡಕ್ಕೆ ಹೇಳು.
ಹಾಂ ಬ್ರದರ್, ನಾನೊಂದು ಮಾತು ಹೇಳಲಾ?
ಏ, ನಿನ್ನ ಅಣ್ಣ ಅಪ್ಪನಿಗೆ ಹುಟ್ಟಿದ್ದು ಹೌದಾದ್ರೆ ಆ 40% ಬಡ್ಡಿನ ಪ್ರೂವ್ ಮಾಡಿ ತೋರ್ಸಕ್ಕೆ ಹೇಳ ಅವನಿಗೆ.
ಆಯ್ತು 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 ಬ್ರದರ್, ಆಯಿತು. ನಾನೊಂದು ಮಾತು ಕೇಳಲಾ?
ಹೇಳು.
ಈಗ ಯಾರ್ಯಾರು ಅವ್ರ ಅಪ್ಪಗೆ ಹುಟ್ಟಿರ್ತಾರ ಅಂತಂದೇಳಿ ಅವ್ರ ಅಮ್ಮಗೆ ಮಾತ್ರ ಗೊತ್ತಿರುತ್ತೆ.
ಹಾ, ಅದು ಕೇಳ್ಬೇಕು, ಅವನ ಅಮ್ಮನ ಹತ್ರ ಕೇಳಕ್ಕೆ ಹೇಳು.
ಕೇಳಿ ಕೇಳಿ, ಈಗ ನೀನು ಹುಟ್ಟಿರೋದು ಗೊತ್ತಿರಲ್ಲ, ನಾನು ಹುಟ್ಟಿರೋದು ಗೊತ್ತಿರಲ್ಲ, ಮಟ್ಟಣ್ಣ ಹುಟ್ಟಿರೋದು ಗೊತ್ತಿರಲ್ಲ, ಬಟ್ ಅವ್ರ ತಾಯಿಗೆ ಮಾತ್ರ ಗೊತ್ತಿರುತ್ತೆ.
ಹಾ,
ಇದ್ರೆ
ಅಲ್ಲ, ಮಟ್ಟಣ್ಣಂಗೆ ಸ್ವಲ್ಪ DNA test ಮಾಡಿ ಕನ್ಫರ್ಮ್ ಮಾಡ್ಕೊಳಕ್ಕೆ ಹೇಳು. ನಮ್ಗೆ ಗೊತ್ತು ಕನ್ಫರ್ಮೇಶನ್ ಇದೆ.
ಅಲ್ಲ ಬ್ರದರ್, ಈಗ ಅದೇ ಮಾತು ನಿನಗೆ ಹೇಳಿದ್ರೆ ನೀನೇನು ಮಾಡ್ತೀಯ?
ನಾನು ಹಂಗೆ ಇಲ್ದಿದ್ದು ಸುಳ್ಳೆಲ್ಲ ಹೇಳಿಲ್ವಲ್ಲ ನೀನು.
ಎಲ್ಲರೂ ಅವ್ರ ನೀನು ನೋಡಿಲಿ ವಸಂತ್ ಗಿಳಿಯಾರ್, ವಸಂತ್ ಗಿಳಿಯಾರ್, ನೀನು ನಿಮ್ಮ ಅಪ್ಪಗ ಹುಟ್ಟಿದೀಯಾ?
40% ಬಡ್ಡಿ ಅಲ್ಲಲೋ, ಅಲ್ಲ ಸ್ವಾಮಿ, 40% ಬಡ್ಡಿ ಹೌದು ಅಲ್ಲೋ, ನೀನು ಗಂಡಸು ಅಂತಾದ್ರೆ ಚಾಲೆಂಜ್ನ ಸ್ವೀಕಾರ ಮಾಡು.
ವಸಂತ್ ಗಿಳಿಯಾರ್, ನೀನು ನಿಮ್ಮ ಅಪ್ಪಗ ಹುಟ್ಟಿದೀಯಾ, ನಾನು ನಮ್ಮ ಅಪ್ಪಗ ಹುಟ್ಟಿದೀನಿ. ಹಾಂ
40% ಬಡ್ಡಿ ಅಂತೇಳಿ ಸುಳ್ಳು ಬೊಗಳಿದಾನಲ್ಲ ನಿನ್ನ ಅಣ್ಣ, ಅವನ ಅಪ್ಪಂಗೆ ಹುಟ್ಟಿದ್ದು ಹೌದಾದ್ರೆ ಅದನ್ನ ಪ್ರೂವ್ ಮಾಡಕ್ಕೆ ಹೇಳ ಅವನ ಹತ್ರ.
ಹಾಂ ಹಾಂ ಕರೆಕ್ಟ್, ಪ್ರೂಫ್ ಮಾಡ್ತೀವಿ.
ಅವನ ಮೊಬೈಲಲ್ಲಿ ರೆಕಾರ್ಡ್ ಇದೆ, ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಧರ್ಮಸ್ಥಳದವ್ರದ್ದು ಇನ್ವೆಸ್ಟ್ಮೆಂಟು ಅಂತ ಹೇಳಿದಲ್ಲ ನಿನ್ನ ಅಣ್ಣ, ಅವ ಅಪ್ಪಂಗೆ ಹುಟ್ಟಿದ ಅದನ್ನು ಪ್ರೂವ್ ಮಾಡಕ್ಕೆ ಹೇಳ ಅವನಿಗೆ.
ಹಾಂ ಹ್ಞೂ ಹಾಂ SIT ತನಿಖೆ ಆಗಲಿ ತಡಿ ಬ್ರದರು.
SIT ಅಲ್ಲಿ ಏನಕ್ಕೆ ನ್ಯೂಯಾರ್ಕ್ ಯೂನಿವರ್ಸಿಟಿ ತೋರಿಸೋದಕ್ಕೂ SITಗೂ ಏನು ಸಂಬಂಧ?
ಅಲ್ಲಲ್ಲ, ಈಗೆಲ್ಲ ಬೈಲಿ ಬರುತ್ತಲ್ಲ.
ಆಮೇಲೆ ನನ್ನ ಮೊಬೈಲಲ್ಲೇ ಅಲ್ಲ, ಮೊಬೈಲಲ್ಲೇ ಸಾಕ್ಷಿ ಇದೆ ಅಂತ ಹೇಳಿದ್ನಲ್ಲ ನಿನ್ನ ಅಣ್ಣ, ಅಪ್ಪಂಗೆ ಹುಟ್ಟಿದ್ದೌದು ನನ್ನ ಪ್ರೂವ್ ಮಾಡಕ್ಕೆ ಹೇಳ ಅವನ ಹತ್ರ.
ಹಾಂ ಪ್ರೂವ್ ಮಾಡ್ತೀವಿ ಇರಿ. ಅಲ್ಲ ವಸಂತ್ ಗಿಳಿಯಾರ್ ಅವರೇ,
ಏ ನಿನ್ನ ಅವನು ಒಳ್ಳೆ ಅವನ ದಾರಿ ಮೇಲೆ ಬಿದ್ದು ಸಾಯೋನ ಅವನು, ಇವತ್ತಲ್ಲ ನಾಳೆ.
ಹೌದು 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 ಹೌದು.
ಅಣ್ಣಪ್ಪ ಸ್ವಾಮಿ ಅವನ ಬಿಡಲ್ಲ, ಧರ್ಮದೇವತೆಗಳು ಅವನ ಬಿಡಲ್ಲ.
ನೋಡು, ಒಂದು ಮಾತು ಹೇಳ್ತೀನಿ ನೋಡಿ, ಅಣ್ಣಪ್ಪ ಸ್ವಾಮಿ.
ಅವನ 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 ಹಣೆ ಬರ ಅವನ ಕಣ್ಣು ಮುಂದೆ ಅವನ ಬದುಕು ಹೆಂಗಾಗತ್ತೆ ಅಂತ ನೀನು ನೋಡ್ಕೊ ಮುಂದೆ. ಹೆಂಗೆ Dharmasthala ನಮ್ಮ ದೈವ, ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅವನು ಏನ್ ಅನ್ಕೊಂಡಿದ್ದಾನೆ ಈ ಕರಾವಳಿಯಲ್ಲಿ ಯಾರಿಗೆ
Okay brother.
ಪ್ರೂವ್ ಮಾಡ್ತೀನೋ 40% ಬಡ್ಡಿ ಅಂತ ಪ್ರೂವ್ ಮಾಡ್ತೀನಿ. ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇರ್ತಕ್ಕಂಥದ್ದು ಸತ್ಯ. ಆದರೆ ಆ ದೇವರನ್ನೇ ಅದೇನಂತಾರಲ್ಲ ಮೋಡಿ ಮಾಡಿ, ಇಲ್ಲ ಏನೋ ಒಂದು ಮಾಟ ಏನೋ ಮಂತ್ರ ಅದನ್ನೆಲ್ಲ ಮಾಡಿ ಕೇರಳದ ಅವರ ಜ್ಯೋತಿಷರನ್ನು ಕರೆಸ್ಕೊಂಡು ದೇವ್ರನ್ನ ಕಟ್ಟಾಕಿದ್ರು ಅಂತೇಳಿ ಗುಮಾನಿ ಇದೆ. ಅದ್ರ ಬಗ್ಗೆ ತನಿಖೆ ಮಾಡಿ. ಯಾಕಂದರೆ ಬಾಂಗ್ಲೆ ಗುಡದಲ್ಲಿ ಸಣ್ಣ ಮಕ್ಕಳ ಅಸ್ಥಿ ಪಂಜರ ಸಿಗ್ತಾ ಇದೆ, ದೊಡ್ಡ ಮಕ್ಕಳ ಅಸ್ಥಿ ಪಂಜರ ಸಿಗ್ತಾ ಇದೆ, ಇದೆಲ್ಲ ಬೇಜಾನ್ ನಡೀತಿದೆ. ಅದ್ರ ಬಗ್ಗೆ ತನಿಖೆ ಮಾಡಿ ಹೇಳಿ ಲೋಫರ್. ಆಮೇಲೆ ಮುಂದೆ ಮಾತಾಡು. ನಮ್ಮ ದೇವರನ್ನು ಇಟ್ಕೊಂಡು ವ್ಯವಹಾರ ಮಾಡ್ತಕ್ಕಂಥದ್ದು, ದೇವಸ್ಥಾನ ಜಾಗವನ್ನು ದೇವಸ್ಥಾನವನ್ನು ಹಾಳು ಮಾಡ್ತಕ್ಕಂಥದ್ದು ಅವರು, ಅದನ್ನ ತಿಳ್ಕೊ.
ದೇವಸ್ಥಾನದಿಂದ ಬರ್ತಕ್ಕಂಥ ದುಡ್ಡನ್ನು ತಗೊಂಡು ಅಕ್ರಮ ಮೀಟ್ರ್ ಬಡ್ಡಿ ದಂಧೆಗೆ ಬಿಟ್ಟಾರೆ. ಅದು ಎಲ್ಲಿ ಬೇಕಾದ್ರೆ ಪ್ರೂವ್ ಆಗ್ತತೆ. ಅದ್ರ ಬಗ್ಗೆ ತನಿಖೆ ಮಾಡಿಸಿ. ಗಿರೀಶ್ ಮಟ್ಟಣ್ಣನವ್ರ ಬಗ್ಗೆ ಮಾತಾಡ್ತೀಯಲ್ಲ, ಸ್ವಲ್ಪ ಮುಂದೆ ಹಿಂದೆ ಯೋಚನೆ ಮಾಡಿ ಮಾತಾಡು. ಸುವಾರ್ ಲೋಫಾರ್, ನೀನು ಯಾವ ಪತ್ರಕರ್ತಲ್ಲ ನೀನು? ನಮಗೆ ಗೊತ್ತಾಗ್ತಕ್ಕಂಥ ಮಾಹಿತಿ ನಿನಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಲುಚ್ಚ ಸುವಾರ್.
ಶಿಕ್ಷೆ ಕೊಡದೆ ಬಿಟ್ಟಿಲ್ಲ, ಎಲ್ಲ ಬರುತ್ತೆ. ಅವನ ಕಣ್ಣು ಮುಂದೆ ಅವನಿಗೆ ಹೆಣ್ಮಕ್ಳಲ್ವ ಇರೋದು, ಅವನ ಬದುಕೇನಾಗುತ್ತೆ ಅಂತ ನೋಡ್ಕೊಳ್ಳೋಕೆ ಅವನಿಗೆ ಮುಂದೆ.
ಅಲ್ಲಲ್ಲ, ಈಗ ನಿನ್ ಬದುಕು ಏನಾಗುತ್ತೆ, ಯಾರ ಬದುಕು ಏನಾಗುತ್ತೆ ಗೊತ್ತಿಲ್ಲ.
ನನ್ನ ಬದು ನೋಡಪ್ಪ, ನನಗೆ ಹೆಂಡತಿ ಮಕ್ಕಳು ಸಂಸಾರದ ತಲೆ, ನಾನು ಸಿಂಗಲ್ ಮ್ಯಾನ್, ಒಬ್ಬನೇ ಇರೋದು ನಾನು.
ಅದಕ್ಕೋಸ್ಕರ ಇಷ್ಟು ನಿಗರಿ ಆಡೋದು ನೀನು.
ಅದಕ್ಕೆ ನಿಗರಾಡ್ತೀನಿ, ಅದಕ್ಕೆ ಇದ್ದೀನಿ ಹಿಂಗೆ.
ಹಾ, ಅದಕ್ಕೆ ನಿನಗೆ ಫ್ಯಾಮಿಲಿ, ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆ ಗೊತ್ತಿದ್ರೆ ಈ ತರ ಮಾತಾಡ್ತಿದ್ದಿಲ್ಲ ನೀನು.
ಬೆಲೆ ಎಲ್ಲ ಅಣ್ಣ ತಮ್ಮ ಅಕ್ಕ ತಂಗಿರ ಜೊತೆಗೆ ಹುಟ್ಟಿರೋದು.
ಹೇಳ್ತಿದೀಯ ನೋಡು ಒಪ್ಪೊಪ್ಪನಿಗೆ ಅಲ್ಲ ಪದೇ ಅಲ್ಲ ಪದೇ
ಏ ಕೇಳಪ್ಪ, ನಿನ್ನ ಅಣ್ಣಂಗೆ ಹೋಗಿ ಹೇಳಯ್ಯ ನೀನು.
ಏ ವಸಂತ್ ಗಿಳಿಯಾರ್ ಪದೇ ಪದೇ ಕೇಳ್ತಿದೀಯಲ್ಲ.
ಅಣ್ಣ ತಮ್ಮಂಗೆ ದೊಡ್ಡದು ಸಣ್ಣದು ಸೇರ್ಸಿ ಹಾಕ್ತೀವಿ. ಇಡು ಫೋನ್, ಬೆಳಿಗ್ಗೆ ಬೆಳಿಗ್ಗೆ ಬಂದು ಅಮಾವಾಸ್ಯೆ ದಿನ ಫೋನ್ ಮಾಡಿಬಿಟ್ಟ ಶಿವರಾತ್ರಿ.
ಅಲ್ಲಲ್ಲ,
ಇಡಯ್ಯ ಫೋನ ಮುಚ್ಕೊಂಡು.
ಹೌದು ಹೌದು ಹೌದು.
ನಮ್ಮ ಸೌಜನ್ಯ ಹೋರಾಟಗಾರನಿಗೆ ಉತ್ತರ ಕೊಡಲಾರದೆ ಗಿರೀಶ್ ಮಟ್ಟಣ್ಣನವರನ್ನು ಎಲ್ಲಿ ಸಿಗ್ತಾರೋ ಅಲ್ಲಿ ಹೊಡೆದಾಕ್ತ ಬಡ್ದಾಕ್ತ ಅಂತ ಹೇಳ್ತೀಯಲ್ಲ, ನೀನೆಂಥ ಲೋಫಾರಲೇ, ನೀನೆಂಥ ಲೋಫಾರ್ ಲುಚ್ಚಲೇ? ಹೊಡೆದಾಕ ನಿಂಗೆ ದಮ್ಮಿದ್ರೆ, ತಾಕತ್ತಿದ್ರೆ. ಕಾನೂನು ಪ್ರಕಾರವಾಗಿ ಮಾತಾಡ್ತಕ್ಕಂಥದ್ದು ಗಿರೀಶ್ ಮಟ್ಟಣ್ಣವ್ರು. ಕಾನೂನು ಬಿಟ್ಟು ಏನು ಮಾತಾಡ್ತಿಲ್ಲ. ಕಾನೂನು ಬಿಟ್ಟು ಅಧಿಕಾರ ಚಲಾಯಿಸ್ತಕ್ಕಂಥದ್ದು ನೀನು ನಂಬಿಕೊಂಡಿರ್ತಕ್ಕಂಥ ಆ ನಕಲಿ ದೇವಮಾನವ. ಅವನನ್ನು ಪ್ರಶ್ನೆ ಮಾಡು ಲೋಫಾರ್, ಈ ಥರ ಜನಗಳಿಗೆಲ್ಲ ಅನ್ಯಾಯ ಮಾಡ್ತೀಯ ಅಂತೇಳಿ. ಅದೇ ಒಂದು ನಿಮ್ಮ ಕರಾವಳಿ ಪ್ರದೇಶದಲ್ಲೇ ಭೂಕುಸಿತ ಆಗಿತ್ತು. ಅಲ್ಲಿ ಏನು ಹೇಳ್ದೆ ಗೊತ್ತಾ ನಿಮ್ಮ ನಕಲಿ ದೇವಮಾನವ ಏನು ಹೇಳ್ದ? ನಾನೆಲ್ಲ ಕೊಟ್ಟಿದ್ದು ಬ್ಯಾಂಕು. ಮತ್ತು ಹಂಗಾರೆ ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಕೊಡ್ಸಂತೇಳು ದಮ್ಮಿದ್ರೆ. ಬ್ಯಾಂಕಲ್ಲಿರ್ತಕ್ಕಂಥ ಸಾಲ ಎಷ್ಟಿದೆ, ಏನು ಕತೆ ಎಂಬುದ್ರ ಬಗ್ಗೆ ವಿವರ ಕೊಡಂತೇಳು. ವಾರಕ್ಕೆ 20 ರೂಪಾಯಿ ಉಳಿತಾಯ ಕಟ್ಸ್ಕೊಂತೀರಲ್ಲ, ಆ ದುಡ್ಡು ಎಲ್ಲಿ ಹೋಯ್ತು ಅಂತೇಳು ಲೋಫರ್. ಸುಮ್ಮನೆ ಜನಗಳ ದಿಕ್ಕು ತಪ್ಪಿಸ್ಬೇಡ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗೋವರೆಗೆ ಹೋರಾಟ ಮಾಡೋಣ. ಯಾರು ಧರ್ಮಸ್ಥಳ ಸಂಘಕ್ಕೆ ದುಡ್ಡು ಕಟ್ಟಬೇಡಿ ದಯವಿಟ್ಟು. ಲೆಕ್ಕ ಕೊಟ್ಟರೆ ಮಾತ್ರ ಕಟ್ಟಿ. ಅಕಸ್ಮಾತ್ ಈಗೇನಾದರೂ ನೀವು ದುಡ್ಡು ಕಟ್ಟಿದರೆ, ಹೆಬ್ಬಟ್ಟು ಕೊಟ್ಟರೆ ನಿಮ್ಮನ್ನು ಸಾಲಗಾರ ಮಾಡ್ತಕ್ಕಂಥದ್ದು ಅವ್ರ ಉದ್ದೇಶ, ಹಾಗೆ ಮಾಡ್ತಾರೆ. ನಮಸ್ಕಾರ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರು ಹೃತ್ಪೂರ್ವಕವಾದ ವಂದನೆಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೊಂದು ಏನಾದರೂ ಆಡಿಯೋ ಏನಾದರೂ ಸಿಕ್ಕರೆ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಕೊಂತ ಹೋಗೋಣ. ನಮಸ್ಕಾರ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು.